ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಕಥೆ ಏನಾಗ್ತಿದೆ? ಅಲ್ಲಿನ ವಿಮಾನ ನಿಲ್ದಾಣಗಳಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನ ಇಷ್ಟೊಂದು ಕೆಟ್ಟದಾಗಿ ಯಾಕೆ ನಡೆಸಿಕೊಳ್ಳಲಾಗ್ತಿದೆ? ಅಮೆರಿಕದ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಓದುವ ಕನಸು ಕಟ್ಕೊಂಡು ಹೋದವರ, ಹೋಗಲಿರುವವರ ಭವಿಷ್ಯ ಏನು? ಲಕ್ಷಗಟ್ಟಲೆ ಅಥವಾ ಕೆಲವೊಮ್ಮೆ ಕೋಟಿ ಖರ್ಚು ಮಾಡಿ ಅಮೆರಿಕಕ್ಕೆ ಹೋಗಿ ಇಂತಹ ಪರಿಸ್ಥಿತಿ ಎದುರಿಸಬೇಕಾ? ಅವರಿಗೆ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಬರೋದೇ ಬೇಡ ಅನ್ನುವಂತಾಗಿದೆಯಾ? ಒಂದ್ ಕಡೆ ವಿದ್ಯಾರ್ಥಿ ವೀಸಾ ಅರ್ಜಿಗಳ ಪರಿಶೀಲನೆ ಸ್ಥಗಿತಗೊಂಡಿರುವಾಗ ಅಲ್ಲಿ ಈಗಾಗಲೇ ಇರುವ ಭಾರತೀಯ ವಿದ್ಯಾರ್ಥಿಗಳು ಮತ್ತೊಂದು ಬಗೆಯ ಅಸುರಕ್ಷತೆ, ಅನಿಶ್ಚಿತತೆಯನ್ನು ಎದುರಿಸುತ್ತಿದ್ದಾರೆ. ಭಾರತೀಯ ಅಮೆರಿಕನ್ ಉದ್ಯಮಿ ಕುನಾಲ್ ಜೈನ್ ಅಮೆರಿಕದ ವಿಮಾನ ನಿಲ್ದಾಣದಲ್ಲಿ ಪೊಲೀಸರು ಭಾರತೀಯ ವಿದ್ಯಾರ್ಥಿಗೆ ಕೈಕೋಳ ಹಾಕ್ತಾ ಇರುವ ವಿಡಿಯೋವನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಅವರು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರನ್ನ ಟ್ಯಾಗ್ ಮಾಡಿದ್ದಾರೆ. ಆ ಯುವಕ ತಮ್ಮಂತೆಯೇ ಭಾರತಕ್ಕೆ ಬರುವ ವಿಮಾನ ಹತ್ತಬೇಕಿತ್ತು, ಆದರೆ ಹತ್ತಲಿಲ್ಲ ಅಂತ ಅವರು ಹೇಳಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಯುವ ಭಾರತೀಯ ವಿದ್ಯಾರ್ಥಿಗೆ ಕೈಕೋಳ ಹಾಕಿ ಅಪರಾಧಿಯಂತೆ ನಡೆಸಿಕೊಳ್ಳೋದನ್ನ ನಾನು ನೋಡಿದೆ. ಅವನು ಕನಸುಗಳನ್ನ ಬೆನ್ನಟ್ಟಿ ಬಂದವನೇ ಹೊರತು ಅಪರಾಧಿಯಲ್ಲ. ಒಬ್ಬ ಅನಿವಾಸಿ ಭಾರತೀಯನಾಗಿ ನಾನು ಅಸಹಾಯಕತೆ ಮತ್ತು ಆಘಾತ ಅನುಭವಿಸಿದೆ ಅಂತ ಜೈನ್ ಯುಎಸ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯನ್ನ ಟ್ಯಾಗ್ ಮಾಡಿ ಬರೆದಿದ್ದಾರೆ. ವಿಡಿಯೋಗೆ ಪ್ರತಿಕ್ರಿಯಿಸಿದ ನ್ಯೂಯಾರ್ಕ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಈ ವಿಷಯದಲ್ಲಿ ಸ್ಥಳೀಯ ಅಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿರೋದಾಗಿನೂ ಭಾರತೀಯ ಪ್ರಜೆಗಳ ಪರ ನಿಲ್ಲೋಕೆ ಬದ್ಧವಾಗಿರೋದಾಗಿನೂ ಹೇಳಿದೆ. ಜೈನ್ ಅವರ ಪೋಸ್ಟ್ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದು, ಜನ ಅದನ್ನ ಮರು ಪೋಸ್ಟ್ ಮಾಡಿದ್ದಾರೆ ಮತ್ತು ಸುದ್ದಿ ವೆಬ್ಸೈಟ್ಗಳು ಅದನ್ನ ವರದಿ ಮಾಡಿವೆ. ಈ ಘಟನೆ ಅಮೆರಿಕದಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ಭಯಭೀತಗೊಂಡಿರುವ ಮತ್ತು ಅನಿಶ್ಚಿತತೆಯಿಂದಿರುವ ಭಾರತೀಯ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಅನೇಕ ದೌರ್ಜನ್ಯಗಳಲ್ಲಿ ಒಂದಾಗಿದೆ. ಜೈನ್ ಅವರ ಪೋಸ್ಟ್ಗೆ ಅನೇಕ ಜನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯುವ ವಿದ್ಯಾರ್ಥಿಗೆ ಸಹಾಯ ಮಾಡೋಕೆ ಅವರು ಮುಂದಾಗದೇ ಇದ್ದದ್ದಕ್ಕಾಗಿ ಅವರನ್ನ ಖಂಡಿಸಿದ್ದಾರೆ. ಬರೆಯುವುದು ಬಹಳ ಸುಲಭ, ನೀವಷ್ಟು ಚಿಂತಿತರಾಗಿದ್ರೆ ನೀವು ಅವನನ್ನ ಯಾಕೆ ಬಿಡುಗಡೆ ಮಾಡಲಿಲ್ಲ ಅಂತ ಒಬ್ಬರು ಪ್ರಶ್ನೆ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ದುಡ್ಡು ಸುರಿದ್ರೂ ರಕ್ಷಣೆ ಇಲ್ಲ ಅಂತಂದ್ರೆ ಭಾರತೀಯ ವಿದ್ಯಾರ್ಥಿಗಳು ಉನ್ನತ ಅಧ್ಯಯನಕ್ಕಾಗಿ ಅಮೆರಿಕಕ್ಕೆ ಯಾಕೆ ಹೋಗ್ತಾರೆ ಅನ್ನೋ ಪ್ರಶ್ನೆನೂ ಎದ್ದಿದೆ. ಈಗ ಅಮೆರಿಕ ಅನ್ನೋದು ಕನಸಿನ ಭೂಮಿ ಅಲ್ಲ, ಅದು ನಿಮಗೆ ನರಕವಾಗಿದೆ. ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಅಧ್ಯಯನ ಮಾಡುವ ಬಗ್ಗೆ ಗಂಭೀರವಾಗಿ ಮರು ಯೋಚನೆ ಮಾಡಬೇಕಿದೆ. ಹೆಚ್ಚುತ್ತಿರುವ ಹಿಂಸೆ, ಆಂತರಿಕ ಕಲಹ, ಜನಾಂಗೀಯ ತಾರತಮ್ಯ ಇರುವಾಗ ಅದು ಕನಸಿನ ಭೂಮಿಯಾಗಿ ಉಳಿದಿಲ್ಲ ಅಂತ ಮತ್ತೊಬ್ಬರು ಬರೆದಿದ್ದಾರೆ. ಅವನ ಸ್ಥಾನಮಾನ, ಪರಿಸ್ಥಿತಿ, ಭಾಷೆ ಏನೇ ಇರಲಿ ನಿಮಗೆ ಅರ್ಥವಾಗದೇ ಇರಬಹುದು ಅಥವಾ ಅವನ ಉತ್ತರಗಳಿಂದ ನಿಮಗೆ ಮನವರಿಕೆ ಆಗದೇ ಇರಬಹುದು. ಆದ್ರೆ ಎಲ್ಲರ ಮುಂದೆ ಈ ರೀತಿ ವರ್ತಿಸೋದು ಸರಿಯಲ್ಲ ಅಂತ ಒಬ್ಬರು ವಿದ್ಯಾರ್ಥಿಯೊಂದಿಗೆ ನಡೆದುಕೊಂಡ ರೀತಿಯನ್ನ ಖಂಡಿಸಿ ಬರೆದಿದ್ದಾರೆ. ವಿದ್ಯಾರ್ಥಿಯೊಬ್ಬನನ್ನ ಕ್ರಿಮಿನಲ್ನಂತೆ ನಡೆಸ್ಕೊಳ್ಬೇಕಿತ್ತ ಅನ್ನೋ ಅಸಮಾಧಾನ ವ್ಯಾಪಕವಾಗಿ ಕೇಳಿ ಬಂದಿದೆ. ಪ್ರಧಾನಿ ಮೋದಿ ನನ್ನ ಆತ್ಮೀಯ ಸ್ನೇಹಿತರು ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾನೆ ಕಾಶ್ಮೀರದ ವಿಷಯದಲ್ಲಿ ಭಾರತಕ್ಕೆ ಮತ್ತೆ ಮತ್ತೆ ಮುಜುಗರ ಉಂಟು ಮಾಡ್ತಾನೆ ಇದ್ದಾರೆ. ಈಗ ನಮ್ಮ ದೇಶದ ವಿದ್ಯಾರ್ಥಿಯೊಬ್ಬನನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ಳಲಾಗಿದೆ. ಆತನ ದಾಖಲೆ ಇತ್ಯಾದಿಗಳಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಆತ ಕ್ರಿಮಿನಲ್ ಏನಲ್ಲ, ಆತನ ಕೈಯಲ್ಲಿ ಶಸ್ತ್ರಾಸ್ತ್ರ ಇರಲಿಲ್ಲ. ಹಾಗಾದ್ರೆ ಯಾಕೆ ಆತನನ್ನ ಅಷ್ಟೊಂದು ಕೆಟ್ಟದಾಗಿ ನಡೆಸಿಕೊಳ್ಳಲಾಯಿತು ಅನ್ನೋದು ಮುಖ್ಯ ಪ್ರಶ್ನೆ. ಅಮೆರಿಕ ಮತ್ತೆ ಮತ್ತೆ ಭಾರತಕ್ಕೆ ಅವಮಾನ ಮಾಡ್ತಾನೆ ಇದೆ. ಇನ್ನೊಂದು ಕಡೆ ಭಾರತದ ಜೊತೆ ನಮ್ಮ ಸಂಬಂಧ ಆತ್ಮೀಯವಾಗಿದೆ ಅಂತಾನೂ ಹೇಳ್ತಿದೆ. ಕಳೆದ ತಿಂಗಳು ಅಮೆರಿಕ ಸರ್ಕಾರ ವಿದೇಶಿ ವಿದ್ಯಾರ್ಥಿಗಳ ವೀಸಾ ಪ್ರಕ್ರಿಯೆಯನ್ನ ರದ್ದುಗೊಳಿಸಿತ್ತು. ಟ್ರಂಪ್ ಸರ್ಕಾರದ ನಿರ್ಧಾರಗಳಿಂದ ಭಾರತದ ವಿದ್ಯಾರ್ಥಿಗಳ ಮೇಲೆ ತೀವ್ರ ಪರಿಣಾಮ ಉಂಟಾಗಿದೆ. ಅಮೆರಿಕದಲ್ಲಿ ಓದೋಕೆ ವರ್ಷಗಳಿಂದ ತಪಸ್ಸಿನಂತೆ ಯತ್ನಿಸಿದವರು ಅವಕಾಶ ಸಿಕ್ತು ಅಂತ ಅಂದುಕೊಳ್ಳುವ ಹಂತದಲ್ಲೇ ವೀಸಾ ಪ್ರಕ್ರಿಯೆ ರದ್ದಾಗಿತ್ತು. ಅವರೆಲ್ಲರೂ ತಮ್ಮ ಭವಿಷ್ಯದ ಬಗ್ಗೆ ಈಗ ತೀವ್ರವಾಗಿ ಆತಂಕಗೊಂಡಿದ್ದಾರೆ. ವಿದೇಶಿ ವಿದ್ಯಾರ್ಥಿಗಳ ದತ್ತಾಂಶ ಸಂಗ್ರಹಿಸುವ ಸಂಸ್ಥೆಯಾದ ಓಪನ್ ಡೋರ್ಸ್ ಪ್ರಕಾರ 2023-24ರಲ್ಲಿ 11 ಲಕ್ಷಕ್ಕಿಂತಲೂ ಹೆಚ್ಚು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಯುಎಸ್ ಕಾಲೇಜುಗಳಲ್ಲಿ ದಾಖಲಾಗಿದ್ದಾರೆ. ಅವರಲ್ಲಿ ಸುಮಾರು ಮೂರನೇ ಒಂದು ಭಾಗದಷ್ಟು ಅಥವಾ 3,30,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾರತದವರು. ಈಗ ಅನಿಶ್ಚಿತತೆ ತಲೆದೋರಿರೋದ್ರಿಂದ ಯುಎಸ್ ವಿದ್ಯಾರ್ಥಿಗಳಿಗೆ ಅರ್ಜಿಗಳು ಕನಿಷ್ಠ 30% ಕಡಿಮೆಯಾಗಿದೆ ಅಂತ ವರದಿಗಳು ಹೇಳ್ತಿವೆ. ಅನೇಕ ವಿದ್ಯಾರ್ಥಿಗಳು ತಮ್ಮ ಯೋಜನೆಯನ್ನ ಮುಂದೂಡ್ತಿದ್ದಾರೆ ಅಥವಾ ಯುಕೆ, ಜರ್ಮನಿ, ಐರ್ಲೆಂಡ್ ಮತ್ತು ಆಸ್ಟ್ರೇಲಿಯಾದಂತಹ ದೇಶಗಳಿಗೆ ಹೋಗುವ ಬಗ್ಗೆ ಯೋಚಿಸುತ್ತಿದ್ದಾರೆ ಅಂತ ಹೇಳಲಾಗಿದೆ. ವೀಸಾ ಸಂದರ್ಶನ ನಿಲ್ಲಿಸೋದು ವಿದ್ಯಾರ್ಥಿಗಳಿಗೆ ವಲಸೆ ನಿಯಮಗಳನ್ನು ಬಿಗಿಗೊಳಿಸುವ ಪ್ರಕ್ರಿಯೆಯ ಇತ್ತೀಚಿನ ಕ್ರಮ ಆಗಿದೆ. ಕೆಲ ವಾರಗಳ ಹಿಂದೆ ಸರಿಯಾದ ಮಾಹಿತಿ ಕೊಡದೆ ತರಗತಿಗಳನ್ನು ತಪ್ಪಿಸಿಕೊಳ್ಳುವ ವಿದ್ಯಾರ್ಥಿಗಳ ವೀಸಾ ರದ್ದುಗೊಳಿಸುವ ಎಚ್ಚರಿಕೆಯೂ ಹೊರಬಿದ್ದಿತ್ತು. ಸುಮಾರು 70% ವಿದ್ಯಾರ್ಥಿ ವೀಸಾಗಳನ್ನು ನೀಡುವ ಅಥವಾ ನವೀಕರಿಸುವ ಸಮಯದಲ್ಲೇ ವೀಸಾ ಪ್ರಕ್ರಿಯೆ ರದ್ದತಿ ನಿರ್ಧಾರ ಹೊರಬಿದ್ದಿರೋದು ಭಾರತೀಯ ವಿದ್ಯಾರ್ಥಿಗಳಲ್ಲಿ ತೀವ್ರ ಅಸಮಾಧಾನ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ಅಮೆರಿಕಕ್ಕೆ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗುವ ಬಗ್ಗೆನೇ ವ್ಯಾಪಕ ಚರ್ಚೆಗಳಾಗ್ತಿದೆ. ಇಷ್ಟೆಲ್ಲ ಖರ್ಚು ಮಾಡಿ ಹೋಗಿ ಅವರಿಂದ ಅವಮಾನಿತರಾಗೋಕೆ ಯಾಕೆ ಹೋಗ್ಬೇಕು? ಅಲ್ಲಿ ಭೇದ ಭಾವ, ಜನಾಂಗೀಯ ನಿಂದನೆ ಎದುರಿಸೋಕೆ ಇಲ್ಲಿಂದ ಏನೇನೋ ಕನಸುಗಳನ್ನ ಕಟ್ಕೊಂಡು ಅಲ್ಲಿಗೆ ಹೋಗ್ಬೇಕಾ ಅನ್ನೋ ಪ್ರಶ್ನೆಗಳನ್ನ ಈಗ ಭಾರತೀಯರು ಕೇಳ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.